ಸೆ.12 ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್. ಡಿಕೆಶಿ ಅಮೆರಿಕ ಪ್ರವಾಸದ ಹಿಂದಿದೆಯಾ ಆ ಪ್ಲಾನ್? ದೇಶಪಾಂಡೆ ದರ್ಶನಾಪುರ ಅಚ್ಚರಿಯ ಹೇಳಿಕೆ. ಸೆ.12ರಂದು siddaramaiah ರಿಟ್ ಅರ್ಜಿಯ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಲಿದೆ. ಆದ್ರೆ ಇದೇ ದಿನ ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್ಸ್ ನಡೆದು ಹೋಗ್ತಾವ. ಡಿಕೆಶಿ ಅಮೆರಿಕ ಪ್ರವಾಸದ ಹಿಂದಿದೆಯಾ ಆ ಒಂದು ಪ್ಲಾನ್? ರಾಜ್ಯ bjpಯಲ್ಲಿ ನಡೆಯುತ್ತಿರೋ ಮಿಂಚಿನ ಬೆಳವಣಿಗೆಗಳಾದ್ರೂ ಏನ್ ಗೊತ್ತಾ? ದೇಶಪಾಂಡೆ ದರ್ಶನಪುರ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ವಿರುದ್ಧ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಇದರ ರದ್ದು ಕೋರಿ cm siddaramaiah ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ರು. ಅದರ ವಿಚಾರಣೆ ಹಲವು ಸಲ ಮುಂದೂಡಿಕೆಯಾಗಿತ್ತು. ಆದ್ರೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಸೆ.12ರಂದು ಇದರ ವಿಚಾರಣೆಯನ್ನ ಮುಗಿಸೋಣ ಅಂತ ಹೇಳಿದ್ರು. ಹೀಗಾಗಿ ಇದೇ ಸೆ.12ರಂದು ಈ ಪ್ರಕರಣದ ತೀರ್ಪು ಹೊರಬೀಳೋ ಸಾಧ್ಯತೆ ಇದೆ. ಆದ್ರೆ ಈ ನಡುವೆ ಡಿಸಿಎಂ dk shivakumar ಅಮೆರಿಕ ಪ್ರವಾಸ ಕೈಗೊಂಡಿರೋದು ಹತ್ತು ಹಲವು ಅನುಮಾನಗಳನ್ನ ಹುಟ್ಟು ಹಾಕಿದೆ. ಒಂದೊಮ್ಮೆ ತೀರ್ಪು siddaramaiah ಅವರ ವಿರುದ್ಧ ಬಂದ್ರೆ siddaramaiah ರಾಜೀನಾಮೆಗೆ bjp ನಾಯಕರು ಪಟ್ಟು ಹಿಡಿಯೋದು ಗ್ಯಾರಂಟಿ. ಈ ಕುರಿತು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡಿ ರಂಪ ಮಾಡಲು ಈಗಾಗಲೇ ರಾಜ್ಯ bjp ಪ್ಲಾನ್ ಮಾಡಿಕೊಂಡಿದೆ. ನಿನ್ನೆ bjp ರಾಜ್ಯಾಧ್ಯಕ್ಷ ಬಿವೈ vijayendra ದಿಲ್ಲಿಗೆ ಹೋಗಿ ಈ ಬಗ್ಗೆ ಮಾತುಕತೆ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಇದೆಲ್ಲ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಡಿಸಿಎಂ ಡಿಕೆಶಿ ಕೂಡ ಸಿಎಂ siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿಯಲಿ ಅಂತ ಬಯಸುತ್ತಿದ್ದಾರೆ ಅನ್ನೋ ಮಾತುಗಳಿವೆ. ಅದಕ್ಕಾಗಿ bjp ಅವರಿಗೆ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಚರ್ಚೆಗಳು ನಡೆಯುತ್ತವೆ. siddaramaiah ಕೆಳಗಿಳಿದ್ರೆ ನೆಕ್ಸ್ಟ್ ಸಿಎಂ ಯಾರು ಅಂತ ಬಂದಾಗ ಹೈಕಮಾಂಡ್ ತಮ್ಮ ಹೆಸರನ್ನೇ ಸೂಚಿಸುತ್ತೆ ಅನ್ನೋದು ಡಿಕೆಶಿ ಲೆಕ್ಕಾಚಾರ. ಆದ್ರೆ ಡಿಕೆಶಿ ಬೆಂಗಳೂರಲ್ಲೇ ಇದ್ರೆ ಅವರ ಮೇಲೆ ಸಹಜವಾಗಿ ಅನುಮಾನ ಬರುತ್ತೆ. ಹೀಗಾಗಿ ಡಿಕೆಶಿ ಅಮೆರಿಕ ಪ್ರವಾಸ ಕೈಗೊಂಡ್ರ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ congress ಮುಖಂಡ ಆರ್.ವಿ ದೇಶಪಾಂಡೆ, ಕಮಲಾ ಹ್ಯಾರಿಸ್ ಆಹ್ವಾನದ ಮೇರೆಗೆ dk shivakumar ಅಮೆರಿಕಕ್ಕೆ ಹೋಗಿದ್ದಾರೆ, ಇದಕ್ಕೆ ಬೇರೆ ಅರ್ಥ ಕಲ್ಪಿಸಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದೇ ಸೆ.12ರಂದು ಹೈಕೋರ್ಟ್ ತೀರ್ಪು ಏನೇ ಬಂದ್ರು ಈ ಪ್ರಕರಣ ಸುಪ್ರೀಂ ಕೋರ್ಟ್ ನ ಮೆಟ್ಟಿಲನ್ನ ಏರೋದು ಗ್ಯಾರಂಟಿ. ತೀರ್ಪು ಒಂದೊಮ್ಮೆ siddaramaiah ಪರ ಬಂದ್ರೆ ದೂರುದಾರರು ಸುಪ್ರೀಂ ಕೋರ್ಟ್ ನಲ್ಲಿ ಮೇಲ್ಮನವಿ ಅರ್ಜಿ ಸಲ್ಲಿಸಲಿದ್ದಾರೆ. ಅದೇ ರೀತಿ siddaramaiah ಅವರ ವಿರುದ್ಧ ಬಂದ್ರೆ cm siddaramaiah ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು ಗ್ಯಾರಂಟಿ. ಆದ್ರೆ ಹೈಕೋರ್ಟ್ ನಲ್ಲಿ siddaramaiah ವಿರುದ್ಧ ತೀರ್ಪು ಬಂದ್ರೆ ಕಮಲದಳ ಪಕ್ಷಗಳ ನಾಯಕರು siddaramaiah ರಾಜೀನಾಮೆಗೆ ಪಟ್ಟು ಹಿಡಿದು ಮಾಧ್ಯಮಗಳ ಮುಂದೆ ಸೀನ್ ಕ್ರಿಯೇಟ್ ಮಾಡೋ ಸಾಧ್ಯತೆ ಇದೆ. ಹೀಗಾಗಿ ಸೆ.12ರಂದು ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್ಸ್ ನಡೆಯೋದು ಗ್ಯಾರಂಟಿ. 5 ವರ್ಷವೂ siddaramaiah ಸಿಎಂ. ಇನ್ನ ನಾನು ಸಿಎಂ ನಾನು ಸಿಎಂ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದ ರಾಜ್ಯ congress ನಾಯಕರಿಗೆ ಸಡನ್ ಆಗಿ ಜ್ಞಾನೋದಯವಾದಂತೆ ಕಂಡು ಬರ್ತಿದೆ. ಅವರೆಲ್ಲರೂ ಈಗ ಉಲ್ಟಾ ಹೊಡೆಯುತ್ತಿದ್ದಾರೆ. ಅದರಲ್ಲೂ ಆರ್.ವಿ ದೇಶಪಾಂಡೆ ಅವರು ನಮ್ಮ ಸರ್ಕಾರ ಅಧಿಕಾರದಲ್ಲಿರೋವರೆಗೂ siddaramaiah ಮುಖ್ಯಮಂತ್ರಿ, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಅಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳ್ಬಿಟ್ಟಿದ್ದಾರೆ. ನಾವು ಅಧಿಕಾರಕ್ಕೆ ಬಂದು 1 ವರ್ಷವಾಗಿದೆ, ಇನ್ನು 4 ವರ್ಷ ಅಧಿಕಾರ ನಡೆಸಬೇಕಾಗಿದೆ. siddaramaiah ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಹೀಗಿರುವಾಗ ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುವುದು ತಪ್ಪಾಗುತ್ತೆ. siddaramaiah ಬದಲಾವಣೆ ವಿಚಾರ ನನಗೆ ಕಾಣಿಸುತ್ತಿಲ್ಲ.
ಮುಖ್ಯಮಂತ್ರಿ ಬದಲಾಯಿಸುತ್ತಾರೆ ಅಂತ ಯಾರು ಹೇಳಿದ್ದಾರೆ ಅಂತೇಳಿ ಮಾಧ್ಯಮಗಳನ್ನೇ ಆರ್ ವಿ ದೇಶಪಾಂಡೆ ಪ್ರಶ್ನಿಸಿದ್ದಾರೆ. ಇತ್ತ ನಾನು ಯಾಕೆ ಸಿಎಂ ಆಗ್ಬಾರ್ದು ಅಂತೇಳಿ ಕೇಳಿದ್ದ ಸಚಿವ ಶರಣಬಸಪ್ಪ ದರ್ಶನಾಪುರ ಕೂಡ ಈಗ ಉಲ್ಟಾ ಹೊಡೆದಿದ್ದಾರೆ. ಇನ್ನು 5 ವರ್ಷ ಅಲ್ಲ, ಮುಂದಿನ 10 ವರ್ಷಗಳ ಕಾಲ siddaramaiah ನವರೇ ಸಿಎಂ ಆಗಿರ್ತಾರೆ. ರಾಜ್ಯದಲ್ಲಿ siddaramaiah ನವರಿಗೆ ಆ ಪಾರ್ಟಿ ಜನ ಬೆಂಬಲವಿದೆ ಅಂತೇಳಿದ್ದಾರೆ. ಅದೇನೇ ಇದ್ರೂ ಸೆ.12ರ ಹೈಕೋರ್ಟ್ ವಿಚಾರಣೆ ತೀವ್ರ ಕುತೂಹಲ ಕೆರಳಿಸ್ತಿದೆ. ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ನಡೆಯುವ ಮೇಜರ್ ಡೆವಲಪ್ಮೆಂಟ್ಸ್ ಏನು ಅನ್ನೋ ಲೆಕ್ಕಾಚಾರಗಳು ನಡೆಯುತ್ತಿವೆ. ಆದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಂಬಿಸುತ್ತಿರೋ ಹಾಗೆ siddaramaiah ನವರಿಗೆ ಬಿಗ್ ಶಾಕ್, siddaramaiah ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಅನ್ನೋದು ಅವರ ಹಗಲುಗನ್ಸಷ್ಟೇ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel subscribe ಮಾಡ್ಕೊಳ್ಳಿ.